ಈಗ ನಾನು ಈ ವೇದಿಕೆ ಮುಖಾಂತರ ಈಗಿನ ಇಲ್ಲಿನ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ನಿಮ್ಮ ಅವಧಿಯಲ್ಲಿ ಉತ್ತಮವಾದಂಥ ಒಂದು ಮೈದಾನವನ್ನು ನಿರ್ಮಿಸಿಕೊಡಿ. ನಮ್ಮ ತಾಲೂಕಿನ ಜನತೆ ನಿಮ್ಮನ್ನು ಸದಾಕಾಲ ಸ್ಮರಿಸ್ತಾರೆ. ಆದ್ದರಿಂದ ಈ ಕೆಲಸ ಮಾಡಿಕೊಡಿ ಅಂತ ಹೇಳಿ ಅವರಿಗೆ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಇದು ನನ್ನ ಮನವಿ. ಯಾಕಂತಂದ್ರೆ ಈ ದಿನ ಧ್ರುವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸ್ಪೋರ್ಟ್ಸ್ ಅಕಾಡೆಮಿಯನ್ನು ಇಲ್ಲಿ ಮಾಡ್ತಾ ಇರೋದು ಬಹಳ ಶ್ಲಾಘನೀಯ. ಮೊದಲನೇ ಮೊಟ್ಟ ಮೊದಲನೇದಾಗಿ ನಾನು ಈ ಒಂದು ಅಕಾಡೆಮಿ ಸ್ಥಾಪನೆ ಆಗಲು ಯಾರು ಕಾರಣೀಭೂತರಾಗಿದ್ದಾರೋ ಅವರೆಲ್ರಿಗೂ ಕೂಡ ನಮ್ಮ ತಾಲೂಕಿನ ಜನತೆ ಪರವಾಗಿ ಅವರಿಗೆ ನಾನು ಸೆಲ್ಯೂಟ್ ಹೊಡಿತೀನಿ. ಭಾಳ ಉತ್ತಮವಾದಂಥ ಕೆಲಸ. ಆ ಕೆಲಸ ಇವತ್ತು ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ಸಂತೋಷ ಪಡಬೇಕಾದದ್ದು. ಈ ಒಂದು ವೇದಿಕೆಯಲ್ಲಿ ನನ್ನೊಂದಿಗೆ ನಮ್ಮ ಎಸ್ ಬಿ ವೆಂಕಟೇಶಪ್ಪ, ನಿವೃತ್ತ ಪ್ರಥಮ ದರ್ಜೆ ಕಾಲೇಜಿನ ದೈಹಿಕ ನಿರ್ದೇಶಕರು, ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥವ್ರು ಸುಮಾರು ಜನ ಅವ್ರ ಶಿಷ್ಯರೇ ಇದ್ದಾರೆ. ಆದರೂ ಇವಾಗ ಇನ್ನೂ ಇಪ್ಪತ್ತು ವರ್ಷ ಸರ್ವಿಸ್ ಮಾಡ್ಬೋದು ಹಂಗಿದ್ದಾರೆ. ಯಾಕೆ ಅಂತಂದರೆ ಮೂಲ ಕಾರಣ ದೈಹಿಕವಾಗಿ ಬಾಡಿಯನ್ನು ಮೊದಲಿಂದ ದುಡಿಸ್ಕೊಂಡ್ ಬಂದಿರೋದ್ರಿಂದ ಇವತ್ತು ಗಟ್ಟಿಮುಟ್ಟಿಯಾಗಿದೆ. ಅವರು ವೇದಿಕೆಯಲ್ಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾನೂನು ಪದವಿ ಕಾಲೇಜಿನ ನಿರ್ದೇಶಕರಾದಂಥ ದೈಹಿಕ ನಿರ್ದೇಶಕರಾದಂಥ ಸುಬ್ರಹ್ಮಣ್ಯವರಿದ್ದಾರೆ. ಅವರು ಕೂಡ ನಮ್ಮ ತಾಲೂಕಿನವರಾಗಿರೋದು ನಮಗೆ ಹೆಮ್ಮೆಯಾಗುತ್ತೆ. ಅದೇ ರೀತಿಯಾಗಿ ಸತೀಶ್ ಅವರು ನಮ್ಮ ಗುಟ್ಟಳ್ಳಿ ಕಾಲೇಜಿನ ದೈಹಿಕ ಶಿಕ್ಷಕರು, ಶರೀಫ್ ಅವರು ನನ್ನ ಆತ್ಮೀಯರು, ನಮಗೆಲ್ಲ ಭಾಳ ಜೊತೆ ಇರ್ತಾರೆ. ಆಮೇಲೆ ಶಂಕರಪ್ಪನವರು, ಗೋಪಿಯವರು, ವಿಶೇಷವಾಗಿ ನಮ್ಮ ಮರಳುಮೇಡು ಹರಿ ಅಲ್ಲ ಅನಿಲ್ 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 ಅವರು ಈ ಒಂದು ಪ್ರೇರಣೆ ಅವ್ರ ಮೈಂಡಿಗೆ ಬಂದಿರೋದು ಭಾಳ ಸಂತೋಷ. ಅದ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಧ್ರುವ ಚಾರಿಟಬಲ್ ಟ್ರಸ್ಟ್ ಅವರು, ಅದರಲ್ಲಿ ವಿಶೇಷವಾಗಿ ನೀವು ಹೇಳ್ತಾ ಇದ್ರಿ ಹರಿ ನಮಗೆಲ್ಲ ಶಿಷ್ಯ ಅಂತ, ನನಗೂ ಶಿಷ್ಯ ಆಗ್ಬಿಟ್ಟಿದ್ದಾನೆ ಈಗ. ಯಾಕಂದ್ರೆ ನಿಮಗೆಲ್ಲ ಇಲ್ಲಿ ಸ ಕಾಲೇಜಲ್ಲಿ ಶಿಷ್ಯನಾದರೆ ರಾಜಕೀಯವಾಗಿ ಅಲ್ಲಿ ಬಂದು ನಮ್ಮ ಮುಳಬಾಗಿಲು ತಾಲೂಕಿನ ನ್ಯಾಷ ಎನ್ ಎಸ್ ಯು ಐನ ಅಧ್ಯಕ್ಷನಾಗಿದ್ದಾನೆ, ಉತ್ತಮವಾದಂಥ ಕೆಲಸಗಳು ಮಾಡ್ತಾ ಇದ್ದಾನೆ. ಆಮೇಲೆ ಅವನ ಹತ್ರ ದುಡ್ಡಿಲ್ಲದೆ ಇರ್ಬೋದು, ಬಹುಶಃ ದೊಡ್ಡ ಮನಸ್ಸಿದೆ ಅವನಿಗೆ, ಒಳ್ಳೆ ಕೆಲಸ ಮಾಡಬೇಕು, ಜನರಿಗೆ ಸಹಾಯ ಮಾಡಬೇಕು ಅಂತಿದೆಯಲ್ಲ, ಅದಕ್ಕೆ ನಾನು ಆತ್ಮ ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ.
ಅಂತಾರಾಷ್ಟ್ರೀಯ
ಆಮೇಲೆ ನನಗೆ ಗೊತ್ತು ವೆಂಕಟೇಶಪ್ಪ ನನ್ನ ಭಾಳ ವರ್ಷಗಳಿಂದ ಇಂಟರ್ನ್ಯಾಷನಲ್ ಪ್ಲೇಯರು. ನಾನು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಿದ್ದಾಗ ಯಾವುದಷ್ಟು ದೇಶಕ್ಕೆ ಹೋಗ್ಬೇಕು ಅಂತ ಬಂದಿದ್ದೆ ಪಾಪ. ವೆಂಕಟೇಶಪ್ಪನವರು ಕೂಡ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿದ್ದಾರೆ. ಇಂಥವರೆಲ್ಲ ಇದ್ದೀರಾ. ಆಮೇಲೆ ಅದ್ರ ಜೊತೆಗೆ ನಾನು ನಮ್ಮ ಶ್ರೀನಿವಾಸ್ ಗೌಡ ರಾಜ್ಯ ಮಟ್ಟದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಅಧ್ಯಕ್ಷರಾಗಿದ್ದರು. ಅಂದರೆ ಮುಲ್ಬಾಲ್ ಅವರು ಆ ಲೆವೆಲ್ಗೆಲ್ಲ ಕೂಡ ಹೋಗಿದ್ದಾರೆ. ನನ್ನ ಪ್ರಕಾರ ಒಂದು ಗ್ರಾಮಕ್ಕೆ ಒಂದು ಮೈದಾನ ಇದ್ದರೆ ಹಾಸ್ಪಿಟ್ಲೇ ಬೇಕಾಗಿಲ್ಲ.
ಖಂಡಿತ.
ನಮಗೆರಡು ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಬರಬೇಕಾಗತ್ತೆ. ಒಂದು ಆರೋಗ್ಯವಂತ ಆಗಿರಬೇಕು, ಸದೃಢವಾದ ಮೈಂಡ್ ಇರಬೇಕು, ಉತ್ತಮವಾದ ದೇಹದಾರ್ಢ್ಯ ಇರಬೇಕು ಅಂತಂದರೆ ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ತೊಡಸ್ಕೋಬೇಕು. ಎರಡನೇದು ತಲೆ ಬಗ್ಗಿಸಿ ಓದೋದು ಕಲಿಬೇಕು. ಈ ಎರಡೂ ಮಾಡಿದವನು ಪರಿಪೂರ್ಣವಾದಂಥ ವ್ಯಕ್ತಿ ಆಗ್ತಾನೆ ಈ ಸಮಾಜದಲ್ಲಿ. ಪರಿಪೂರ್ಣವಾದಂಥ ವ್ಯಕ್ತಿ ಈ ಸಮಾಜದಲ್ಲಿ ಆಗ್ತಾನೆ. ಈಗ ನಮ್ಮ ಸುಬ್ರಹ್ಮಣ್ಯವರು ಸತೀಶ್ ಅವರು ಹೇಳ್ತಾ ಇದ್ರು ಈ ಒಂದು ಮೈದಾನದ ಬಗ್ಗೆ. ಮೈದಾನದ್ದು ಏನಾಗಿದೆ ಅಂತಂದ್ರೆ, ನಮ್ಮ ವೆಂಕಟೇಶಪ್ಪನವ್ರು ಹೇಳ್ತಾ ಇದ್ರು, ಜೀವರಾಜ್ ಆಳ್ವ ಅವರಿದ್ದಾಗ ಮೈದಾನಕ್ಕೆ ಅಂತೇಳಿ ಅವ್ರ ಲೆಟರ್ ಎಲ್ಲ ಕೊಟ್ಟು ಎಲ್ಲ ಇದು ಮಾಡಿದ್ರು.
ಹತ್ತು ಎಕರೆ ಹತ್ತು ಎಕರೆ ಜಮೀನು ಸ್ಯಾಂಕ್ಷನ್ ಆಗಿ
ಹತ್ತು ಎಕರೆ ಅವಾಗ ಸ್ಯಾಂಕ್ಷನ್ ಮಾಡಿದ್ರು. ಬಟ್ ಕಾಲಕ್ರಮೇಣ ಅವರು ಚೇಂಜ್ ಆದರು, ಹಿಂಗೆ ಆಗಿ ರಾಜಕೀಯ ಏರ್ಪೇರುಗಳಾಗಿ ಅದು ಹೋಯ್ತು. ಈಗ ನಾನು ಈ ವೇದಿಕೆ ಮುಖಾಂತರ ಈಗಿನ ಇಲ್ಲಿನ ಶಾಸಕರಾದಂಥ ಸಮೃದ್ಧಿ ಮಂಜು ಅವ್ರನಾಥ್ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ನಿಮ್ಮ ಅವಧಿಯಲ್ಲಿ ಉತ್ತಮವಾದಂಥ ಒಂದು ಮೈದಾನವನ್ನು ನಿರ್ಮಿಸಿಕೊಡಿ. ನಮ್ಮ ತಾಲೂಕಿನ ಜನತೆ ನಿಮ್ಮನ್ನು ಸದಾಕಾಲ ಸ್ಮರಿಸ್ತಾರೆ, ಆದ್ದರಿಂದ ಈ ಕೆಲಸ ಮಾಡಿಕೊಡಿ ಅಂತ ಹೇಳಿ ಅವರಿಗೆ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಇದು ನನ್ನ ಮನವಿ. ಯಾಕಂತಂದರೆ ಇದು ಬಹಳ ಮುಖ್ಯವಾಗಿ ಬೇಕಾದದ್ದು. ನಮ್ಮದು ಮುಳಬಾಗಿಲು ತಾಲೂಕಲ್ಲಿ ಬಹಳ ದೊಡ್ಡ ತಾಲೂಕಾಗಿದ್ರು ದೊಡ್ಡ ಮೈದಾನ ಇಲ್ಲ. ಈ ಮೈದಾನ ಇದ್ದಿದ್ರಲ್ಲಿ ಇದು ಆ ಕಡೆ ಬಿಲ್ಡಿಂಗ್ಗಳು ಅವು ಇವೆಲ್ಲ ಕಟ್ಟಿಬಿಟ್ರು. ನಾವು ಚಿಕ್ಕವರಿದ್ದಾಗ ದೊಡ್ಡ ಮೈದಾನ ಇತ್ತು, ಅದೇ ಸಾಕಾಗಿರ್ತಾ ಇತ್ತು. ಆದರೆ ಕಾಲಕ್ರಮೇಣ ಈ ಬಾಲಕಿಯರ ಸರ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇದೇ ರೀತಿ ಹಿಂಗೆಲ್ಲ ಬಂದ್ಬಿಡ್ತು. ನಾನು ಈ ಫೀಲ್ಡಿಗೆ ಬಂದಾಗ ನಾನು ಇಲ್ಲಿ ಪ್ರೈಮರಿಯಲ್ಲಿ ಓದಿದ್ದು, ಪ್ರೈಮರಿಯಲ್ಲಿ ಓದಿದ್ದು, ಕಾಲೇಜಲ್ಲಿ ಓದಿದ್ದು, ಡಿಗ್ರಿಯಲ್ಲಿ ಪಕ್ಕದಲ್ಲಿ ಓದಿದ್ದು, ಎಲ್ಲ ನಾವಿಲ್ಲೇ ಇದು ಮಾಡಿದ್ದು. ಈ ಮೈದಾನಕ್ಕೂ ನಮಗೂ ಬಹಳಷ್ಟು ನಂಟಿದೆ. ಯಾಕಂದರೆ ಇಲ್ಲಿ ಬಹಳಷ್ಟು ಸಲ ಎದ್ದು ಬಿದ್ದು ಬಂದಿರ್ತೀವಿ. ಈಗ ಈ ಒಂದು ಅಕಾಡೆಮಿ ಮಾಡ್ತಾ ಇರೋದು ಬಹಳ ಉಪಯುಕ್ತವಾದದ್ದು. ಉದಾಹರಣೆಗೆ ಹೇಳ್ಬೇಕಾದ್ರೆ, ನನ್ನ ಮನೆಯಲ್ಲಿ ನನ್ನ ತಮ್ಮನ ಮಕ್ಕಳಿಬ್ಬರಿದ್ದಾರೆ.
ಕುಶಾಂಜನ ಗೌಡ, ಗುಣಾಂಜನ ಗೌಡ ಅಂತ. ಅವರು ಮೊನ್ನೆ ರಜಾ ಸಿಕ್ಕಿದ ತಕ್ಷಣ, ಅಪ್ಪ ನಾವು ಅಕಾಡೆಮಿಗೆ ಹೋಗ್ಬೇಕು, ಸೇರಿಸ್ಬೇಕು. ಎಲ್ಲಿ ನೋಡಿದ್ರು ಇಲ್ಲೆಲ್ಲೂ ಇಲ್ಲ ಅಕಾಡೆಮಿ, ಸ್ಪೋರ್ಟ್ಸ್ ಅಕಾಡೆಮಿ. ಆ ಸಂದರ್ಭದಲ್ಲಿ ನಾನು ಅವ್ರನ್ನ ಆಂಧ್ರದ ವಿಕೋಟ, ವಿಕೋಟ it is not a taluk headquarter, it is a hobli headquarter. ಅಂಥದ್ರಲ್ಲಿ ಅಲ್ಲಿ ಮಾಡಿದ್ದಾರೆ ಅಕಾಡೆಮಿ, ನಮ್ಮ ತಾಲೂಕಲ್ಲಿಲ್ಲ. ಸ್ವಲ್ಪ ನೋವು ಆಗುತ್ತೆ, ಆದರೆ ನಮ್ಮ ಮಾಡೋ ಶಕ್ತಿ ನಮಗಿಲ್ಲ. ಅದಕ್ಕೆ ನಾನು ಹೇಳಿದ್ದು ಇವಾಗ ಶಾಸಕರಾದಂಥ ಸಮೃದ್ಧಿ ಮಂಜು ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ, ಇದು ಮಾಡಿ ಕೊಡಬೇಕು ಅಂತೇಳಿ. ಅವರು ಅಲ್ಲಿ ಕಳಿಸಿದ್ದೆ ರಜಾದಲ್ಲಿ, ಅವರು ಒಂದು ತಿಂಗಳಿಂದ ಅಲ್ಲಿ ತರಬೇತಿ ತಗೊಂಡಿದ್ರು. ಈಗ ಅವರ ಶಿಕ್ಷಕರೇ ಆದಂಥ ಅನಿಲ್ ಅವರು ಇಲ್ಲಿ ಮಾಡ್ತಾ ಇರೋದು. ಅವರು ನನ್ನ ಮಕ್ಕಳು ಹೇಳಿದ್ರು, ನಮ್ಮ ಟೀಚರ್ ಈಗ ಮಾಡ್ತಾ ಇದ್ದಾರಪ್ಪ, ನಮ್ಮ ನಾವು ಸೇರಬೇಕು ಅಂತ, ಇವತ್ತು ಅಡ್ಮಿಷನ್ ಮಾಡಿಸ್ಬನ್ನಿ ಅಂತಂದರು. ಅಂದರೆ ಅಷ್ಟು ಅಷ್ಟೊಂದು ಉತ್ಸುಕರಾಗಿದ್ದಾರೆ ಮಕ್ಕಳು. ನಾನು ಈ ತಾಲೂಕಿನ ಪೋಷಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ, ಇದೇನೋ ಒಂದು ಅಕಾಡೆಮಿ ಆಗಿದೆ, ಯಾರೋ ಆಡ್ಕೊಂಡು ಹೋಗ್ಲಿ ಅಂತಲ್ಲ, ಪ್ರತಿಯೊಬ್ಬರು ಕೂಡ ನಿಮ್ಮ ಮಕ್ಕಳನ್ನ ಈ ಅಕಾಡೆಮಿಯಲ್ಲಿ ಸೇರಿಸಿ ಉತ್ತಮವಾದಂಥ ದೈಹಿಕ ಬಲಾಢ್ಯರನ್ನಾಗಿ ಮಾಡುವಂಥ ಒಂದು ನಿರ್ಣಯವನ್ನು ನೀವು ತಗೋಬೇಕಾಗತ್ತೆ. ಯಾಕಂದರೆ ನಮ್ಮ ಭವ್ಯ ಭಾರತ ಇವತ್ತು ಇಡೀ ಪ್ರಪಂಚದಲ್ಲೇ ಯುವ ಜನಾಂಗ ಹೆಚ್ಚಾಗಿರೋದು ಅಂತಂದರೆ ಭಾರತ ದೇಶ ಮಾತ್ರ. ಈ ಯುವ ಜನ ಯುವ ಜನಾಂಗಕ್ಕೆ ನಾವು ಮಾರ್ಗದರ್ಶನ ಕೊಡಬೇಕು, ಅವರನ್ನು ತಿದ್ದಿ ತೀಡಿ ರೂಪಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಮಾಡ್ತಾ ಇರ್ತಕ್ಕಂಥ ಈ ಕೆಲಸ ಭಾಳ ಚೆನ್ನಾಗಿದೆ. ಆದರೆ ನಾನು ಅವ್ರ ಕಿವಿ ಮಾತು ಹೇಳೋದೇನು ಅಂತಂದರೆ, ನೀವು ಮಾಡ್ತಾ ಇರೋದ್ರಲ್ಲಿ ಭಾಳ ಶಿಸ್ತು ಮತ್ತು ಸಂಯಮ ಇವೆಲ್ಲ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಏನೋ ಮಾಡಿದ್ದೀವಿ, ಕಮರ್ಷಿಯಲ್ಗಾಗಿ ಮಾಡ್ತೀವಿ ಅಥವಾ ದುಡ್ಡೇನೋ ಸಂಪಾದನೆ ಮಾಡೋಕ್ಕೆ ಮಾಡ್ತೀವಿ ಅನ್ನೋದಕ್ಕಿಂತ ನಿಮ್ಮ ಎಲ್ಲ ಎಫರ್ಟ್ಸು ಹಾಕಿ ಶಿಸ್ತಿಂದ ನಡ್ಸ್ಕೊಂಡ್ ಬಂದಾಗ ಇದು ಸಕ್ಸಸ್ ಆಗತ್ತೆ ಅಂತೇಳಿ. ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾ ಶಿಕ್ಷಕರಿದ್ದಾರೆ, ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ತೀವಿ. ನಾವು ನೀವು ಎಲ್ಲರೂ ಸೇರಿ ಈ ಒಂದು ಧ್ರುವ ಚಾರಿಟಬಲ್ ಟ್ರಸ್ಟ್ಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಅತ್ಯುತ್ತಮವಾದಂಥ ಕ್ರೀಡಾಪಟುಗಳು ತಯಾರಿ ಆಗುವಂಥ ಒಂದು ಕಾರ್ಖಾನೆ ಆಗಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.